ಈಗ ಬಿಗ್ ಬಾಸ್ ಅಂತ ಬಂದಾಗ ಈ ಎಷ್ಟೊಂದು ಗೊಂದಲಗಳು ಕ್ರಿಯೇಟ್ ಆಗ್ತಾ ಇರತ್ತೆ. ಈ ವರ್ಷ ಅಂದರೆ ಅದರಲ್ಲೂ ಈ ಬಿಗ್ ಬಾಸಲ್ಲಿ ತುಂಬ ತುಂಬ ದೊಡ್ಡ ನಿರ್ಧಾರಗಳನ್ನ ತಗೊಂಡ್ರು ಬಿಗ್ ಬಾಸ್. ಅದರಲ್ಲಿ ರಜತ್ ಮತ್ತು ಲಾಯರ್ ಜಗದೀಶ್ ಅವರ ನಿರ್ಧಾರನೂ ಒಂದು, ರಂಜಿತ್ ಅವರ ನಿರ್ಧಾರವೂ ಕೂಡ ಒಂದಾಗಿತ್ತು. ಆ ಘಟನೆ ನಂತರ ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ವಾತಾವರಣ ಕ್ರಿಯೇಟ್ ಆಯಿತು? ಎಷ್ಟು ಶಾಕ್ ಆದ್ರಿ ನೀವು?
ಅಂದರೆ ಅಲ್ಲಿ ಜಗಳ ಅನ್ನೋದು ನೋಡ್ತಾ ಇದ್ವಿ, ಅದು ತುಂಬ ದಿವಸದಿಂದ ಆಗ್ತಿತ್ತು. ಒಂದಷ್ಟು ಪ್ರೋಟೋಕಾಲ್ ಪ್ರಕಾರನೇ ಕಾಲ್ಸ್ ತಗೋತಾರೆ ಬಿಗ್ ಬಾಸ್. ನಮಗೆ ಆಲ್ರೆಡಿ ಹೇಳಿರ್ತಾರೆ, ಇಂತಿಂಥದ್ದು ಮಾಡಿದ್ರೆ ಹಿಂಗೆ ಹಿಂಗೆ ಆಗುತ್ತೆ, these are the consequences ಅನ್ನೋದನ್ನು ಹೇಳಿರ್ತಾರೆ. ಅದೇ ರೀತಿ ಮಾಡಿದ್ರು. ಆ್ಯಂಡ್ ಅದು ಅಷ್ಟೇ. ಅಂದ್ರೆ ಅದು
ಬಟ್ ಆ ಟೈಮಲ್ಲಿ ಯಾರೂ ಅನ್ಕೊಂಡಿರ್ಲಿಲ್ಲ ಅಲ್ಲ ಆ ಥರ.
it was shocking definitely. And Ranjit ಅವರು ಹೋದಾಗ ಒಂದೊಳ್ಳೆ ಕಂಟೆಸ್ಟೆಂಟ್ ಮಿಸ್ ಮಾಡ್ಕೊಂಬಿಟ್ರಲ್ಲ, ಒಂಚೂರು ದುಡುಕಿ ಮಿಸ್ ಮಾಡ್ಕೊಂಬಿಟ್ರಲ್ಲ ಅಂತ ಅನ್ಸಿದ್ದಿದೆ. And about Jagadish sir also, ಅವ್ರನ್ನ ನಾವು ಅದವೇ ರೌಂಡು ನೋಡಿದ್ದೀವಿ, ಅಂದರೆ ಜೋಕ್ ಮಾಡಿರೋದು ನೋಡಿದ್ದೀವಿ, ನಮಗೆಲ್ಲ ಹೆಲ್ಪ್ ಮಾಡಿರೋದು ನೋಡಿದ್ದೀವಿ. ಛೇ, ಈ ವರ್ಷನ್ ಜಾಸ್ತಿ ಇದ್ದಿದ್ರೆ ಉಳ್ಕೋತಿದ್ರೇನೋ ಅಂತ ಅನ್ಸಿದ್ದಿದೆ. It is a mixed emotion, but ಯಾವುದು ನಮ್ಮ ಕಂಟ್ರೋಲಲ್ಲಿ ಇರೋದಿಲ್ಲ. ಆ ಕ್ಷಣಕ್ಕೆ ಓ ಅಂತ ಅನ್ಸಿದ್ದೆ ಇದೆ. ಆ್ಯಂಡ್ ಒಂದೊಂದ್ಸತಿ ಅಂತಲ್ಲ, ಹೋದಾಗ ನಾವೆಲ್ಲರೂ ಚಪ್ಪಾಳೆ ಹೊಡಿತೀವಿ, ಸರಿ ಅಂತ ಹೇಳಿ ಚಪ್ಪಾಳೆ ಹೊಡೆದಿದ್ದು ಇದೆ. ಅಲ್ಲಿ ಎಮೋಷನ್ಸ್ದು ರೋಲರ್ ಕೋಸ್ಟರ್ ಆಗ್ತಾನೆ ಇರುತ್ತೆ.